Hi Suni.
Hi.
So ಇವತ್ತು ತುಂಬ ಹೈ ಡಿಮ್ಯಾಂಡ್ ಇದ್ದಂತಹ ಒಂದು ಜ್ಯುವೆಲ್ರಿಯನ್ನು ತೋರಿಸ್ತಾ ಇದ್ದೀನಿ. ಈ ನಾಗರ್ ಜೇಡದ ಸರ ಮಾಡಿಸಿದ್ವಿ ನೋಡಿ, ಅದೇ ಕಾನ್ಸೆಪ್ಟನ್ನು ಇಟ್ಕೊಂಡು ಇದು ಒಂದು ಹೊಸ ಸರ ಮಾಡಿಸಿದ್ದೀನಿ ಅಂತ ಹೇಳ್ಬೋದು. ಸೊ ಇದನ್ನು ಅಷ್ಟೇ ಒಂಥರ ನಮ್ಮದೇ ಇನ್ನೋವೇಟಿವ್ ಆಗಿ ಮಾಡಿಸಿರುವಂಥದ್ದು. ಸೊ ನಾವು ಇದಕ್ಕೆ ಬೀಡ್ಸನ್ನು ಹಾಕ್ಸಿದ್ವಿ. ಫಸ್ಟು ಬೀಡ್ಸ್ ಹಾಕಿದಾಗ ಕಾಸ್ಟ್ ಪರ್ ಯೂನಿಟ್ ಏನಿತ್ತು ಅದು ಜಾಸ್ತಿ ಆಯಿತು. ಸೊ ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಒಂದು ಇದರಲ್ಲಿ ಬೀಡ್ಸ್ನ ಮಾಡಿರೋದನ್ನ ನುಲ್ಸಿ ಮಾಡಿಸಿದೀವಿ. ಈಗ ಪ್ರೊಡಕ್ಷನಲ್ಲಿ ಸ್ವಲ್ಪ ಕಾಸ್ಟಿಂಗ್ ಕಡಿಮೆ ಆಗತ್ತೆ ಅಂತ ಹೇಳಿ. ಸೊ ಶಿವರಾತ್ರಿ ಹಾಗೂ ವುಮೆನ್ಸ್ ಡೇ ಪ್ರಯುಕ್ತ ಇದು 850 ರುಪೀಸ್ಗೆ ನಾನು ಅನೌನ್ಸ್ ಮಾಡ್ತಾ ಇದ್ದೀನಿ. ಸೊ ಇದು ನೋಡಿ, ಇಯರಿಂಗ್ಸ್ ಈ ರೀತಿ ಬರುತ್ತೆ, ಕಂಪ್ಲೀಟ್ಲಿ ಇದೇ ರೀತಿ ಇರುತ್ತೆ, ಏನೂ ಚೇಂಜಸ್ ಇರೋದಿಲ್ಲ. ಹಾಗೆ ನೆಕ್ಕಲ್ಲಿ ಕೂಡ ಇದೇ ರೀತಿ ಇರುತ್ತೆ. ನಾನು ಒಂದೊಂದೊಂದೊಂದು ತೋರಿಸ್ತಾ ಹೋಗ್ತೀನಿ ಪ್ಯಾಟ್ರನ್ನು ಏನೆಲ್ಲ ಇದೆ ಅಂತ. ಸೊ ಮೊದಲನೇದಾಗಿ ಇಲ್ಲಿ ನೋಡ್ತಾ ಇರಬಹುದು ಬ್ಲ್ಯಾಕ್ ಕಲರ್ ನೋಡಿ,
ಇದು ಏನಿದೆ, ಇದು ದಾರ ಅಲ್ಲ ಸ್ನೇಹಿತರೆ, ಇದು ಮಣಿಗಳು.
ಮಣಿಗಳು,
ಆಕ್ಚುಲಿ ಮಣಿಗಳನ್ನ ಸುತ್ತಿಸಿರೋದು.
ಸುತ್ತಿಸಿರೋದು.
ಸೊ ಅದ್ರ ಜೊತೆಗೆ ಇದಕ್ಕೆ ಸ್ಟೋನ್ ಬ್ಯಾಕ್ ಗ್ರೌಂಡ್ ಇದೆ. ಇದು 1 ಗ್ರಾಮ್ ಅಲ್ಲ, 2 ಗ್ರಾಮ್ ಗೋಲ್ಡ್ ಸೆಟ್ಟು. ಮತ್ತೆ ಈ ಆಪ್ಷನ್ ಕೂಡ ಇದೆ.
ಅಂದ್ರೆ ಇದೇನಾದ್ರೂ ಕಿತ್ತೋಯ್ತು ಅಂದ್ರೆ ನೀವು ಇದಕ್ಕೆ ಬೀಡ್ಸ್ ಅನ್ನ ಹಾಕೊಂಡು ವೇರ್ ಮಾಡಬಹುದು.
ಮತ್ತೆ ಇಯರಿಂಗ್ಸ್ ನೋಡೋದಾದ್ರೆ ನಿಮಗೆ ನೋಡ್ತಾ ಇರ್ಬೋದು, ಸ್ಟೋನ್ಸ್ ಇದನ್ನು ಕೂಡ. ಮತ್ತೆ ಇದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್ ಮಾಡಿಸಿದೀವಿ.
ಓಕೆ,
ಮತ್ತೆ ಇದಕ್ಕೆ ಬೇಕಂದ್ರೆ ಇದಕ್ಕೆ ಮಣಿ ಕೂಡ ಒಂದು ಹಾಕ್ಸ್ಕೋಬಹುದು, ಹ್ಯಾಂಗಿಂಗ್ ಟೈಪು.
ಹ್ಯಾಂಗಿಂಗ್ ಟೈಮ್ ಮಣಿ ಕೂಡ ಹಾಕ್ಸ್ಕೋಬಹುದು. ಸೊ ಈಗ ನೋಡಿ, ನೆಕ್ಸ್ಟ್ ಬಂದು ಈ ರೀತಿ ಇದೆ ಮರೂನ್ ಕಲರ್ ಅಲ್ಲಿ. ಹಾಗೆ ಇದೊಂದು ಬಂದು ವೈಟ್ ಕಲರ್, ಒಂಥರ ಕಡ್ಡಿ ನಿಂತಂಗೆ ನಿಂತ್ಬಿಟ್ಟಿದೆ. ನೋಡ್ತಿದ್ದೀರಾ ಹೇಗಿದೆ ಅಂತ, ಬಟ್ ಚೆನ್ನಾಗಿದೆ, ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಇಷ್ಟು ಕಲರ್ ಕಾಂಬಿನೇಷನ್ಸ್ ಅಲ್ಲಿ ಅವೈಲೇಬಲ್ ಇದೆ. ಇವತ್ತು 850 ರುಪೀಸ್ಗೆ ಅನೌನ್ಸ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಬೇಕು ಬೇಗ ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ 3 ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ. ಸೊ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಸ್ನೇಹಿತರೆ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.